ರಾಮನಗರ ಕಾರವಾರ ರಸ್ತೆಯ ದಗಡಿ ಗಣಿಗೆ ಹೋಗುವ ರಸ್ತೆಯಲ್ಲಿ ಅಪಘಾತ ಸಂಭವಿಸಿದೆ. ಖಾನಾಪುರದಿಂದ ಜಗಳಬೆಟ್ಟ ಕಡೆಗೆ ಹೋಗುತ್ತಿದ್ದ Bullet Bike Bike ಸಂಖ್ಯೆ KA 22 HJ 1193, ಕಾರವಾರದಿಂದ ಬೆಳಗಾವಿ ಕಡೆಗೆ ಹೋಗುತ್ತಿದ್ದ Karwar Belagavi Bus ಬಸ್ ಸಂಖ್ಯೆ KA 31 F 1657ಗೆ ಎದುರಾಗಿ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಶ್ಯಾಮಲ್ ಅನಿಲ್ ಪಾಟೀಲ್ (ವಯಸ್ಸು 25, ನಿವಾಸಿ ಚೌಹಾನ್ ಗಲ್ಲಿ, ಖಾನಾಪುರ ಮತ್ತು ಹಿಂದಿನ ಆಸನದಲ್ಲಿ ಕುಳಿತಿದ್ದ Jyotiba Gadkari (ನಿವಾಸಿ ವರ್ಗಡ್, ತಾಲೂಕು ಖಾನಾಪುರ) ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇವರನ್ನ ತಕ್ಷಣ 108 ಆಂಬ್ಯುಲೆನ್ಸ್ ಮೂಲಕ ರಾಮನಗರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಬೆಳಗಾವಿಗೆ ಕಳುಹಿಸಲಾಯಿತು. ಆದರೆ ಶ್ಯಾಮಲ್ ಪಾಟೀಲ್ ಅವರು ದಾರಿ ಮಧ್ಯೆಯೇ ಸಾವನ್ನಪ್ಪಿದ್ರು. ಅಪಘಾತ ಸಂಭವಿಸಿದ ಸ್ಥಳವು ದಗಡಿ ಗಣಿಗೆ ಹೋಗುವ ರಸ್ತೆಯಾಗಿದ್ದು, ಅಲ್ಲಿ ದೊಡ್ಡ ದೊಡ್ಡ ಗುಂಡಿಗಳು ಉಂಟಾಗಿವೆ. ಇಂದು ಸಂಭವಿಸಿದ ಅಪಘಾತ ಗುಂಡಿ ತಪ್ಪಿಸಲು ಬೈಕ್ ಸವಾರನು ಎದುರಿನಿಂದ ಬಂದ ಬಸ್ಗೆ ಡಿಕ್ಕಿ ಹೊಡೆದ ಕಾರಣ ಸಂಭವಿಸಿದಾಗ ಪ್ರಾಥಮಿಕ ಮಾಹಿತಿ ನೀಡಲಾಗಿದೆ.
ಗಾಡಿ ಇಲ್ಲ ಪುನಾ ಕಾರವಾರ ನೋಡ್ರಿ ನೀವು, ಇದು ಸಾಕಷ್ಟು ಸ್ಪೀಡ್ ಅಂದ್ರೆ ಲಿಮಿಟೇ ಇಲ್ಲ.
ಈ ಟೈಮಿಗೆ ಮತ್ತೆ ಬ್ರೇಕ್ನು ತಾಗೋದಿಲ್ಲ, ಸ್ವಲ್ಪ ಭಾಳ ಬ್ರೇಕ್ ಕಮ್ಮಿ ಆಗುತ್ತೆ ಗಾಡಿ.
ಹಾ, ಅದೇ ತಗೊಂಡ್ರೆ ಲೋಕ ಕಿತಿ ಆಕ್ಸಿಡೆಂಟ್. ಹಾ, ಇದೇ ಇದೆ. ನಾನು ನಿಮ್ಗೆ ಟಾರ್ಚರ್ ಅಂತ ಇಲ್ಲ, ನಿಮ್ಗೆ ರಿಕ್ವೆಸ್ಟ್ ನಾನು ಇದ ನಿಧಾನ ಹೋಗ್ರಿ. ಯಾಕಂದ್ರೆ ಇಲ್ಲಿ ಗಿಡ ಇದನ್ ಮತ್ತೆ ರೋಡ್ ಐತೆ, ಮಳೆ ಟೈಮ್ದಲ್ಲಿ ಸ್ಲಿಪ್ ಆಗೋದು 100% ಚಾನ್ಸ್.
ನೀವು ಹನುಮನ್ ಗಲ್ಲಿಯಿಂದ ಅಲ್ಲಿ ಮಟ್ಟ ಬಸ್ ಸ್ಟ್ಯಾಂಡ್ ಕಡೆ ನೀವು ಆರಾಮ್ ಹೋಗ್ರಿ, ಯಾಕಂದ್ರೆ ಸ್ಕೂಲ್ ಇದೆ, ಸ್ಪೀಡ್ ಬ್ರೇಕರ್ ಹಾಕಿದ್ದಾರೆ.
ಈ ಸ್ಥಳದಲ್ಲಿ ಈ ಹಿಂದೆ ಕೂಡ ಹಲವಾರು ಅಪಘಾತಗಳು ಸಂಭವಿಸಿದ್ದೆ ಎಂದು ಜನರು ಹೇಳಿದ್ದಾರೆ. ಈ ಗುಂಡಿಗಳು ದಗಡಿ ಗಣಿಯಿಂದ ಸಂಚರಿಸುವ ಭಾರೀ ವಾಹನಗಳಿಂದ ಉಂಟಾದವು. ಖಾನಿಯ ಮಾಲೀಕರು ಈ ಗುಂಡಿಗಳನ್ನು ತುಂಬಬೇಕೆಂದು ಸ್ಥಳೀಯ ಜನತೆ ಆಗ್ರಹ ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಖಾನಿಯ ಮಾಲೀಕರು ಈ ದೊಡ್ಡ ಗುಂಡಿಗಳನ್ನು ಮುಚ್ಚಬೇಕೆಂದು ಮನವಿ ಮಾಡಲಾಗಿದೆ. ಅಪಘಾತದ ಕುರಿತು ರಾಮನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.